Hi friends, good morning, welcome to my channel. Time ಬಂದು ಕರೆಕ್ಟಾಗಿ ನಾಲ್ಕು ಮುಕ್ಕಾಲಾಗಿತ್ತು. ನಾನು ಆವಾಗಲೇ ಎದ್ದೆ. ಇನ್ನು ಹಬ್ಬ ಇರೋದ್ರಿಂದ ಬೇಗನೆ ಎದ್ದಿದ್ದೆ. ಇನ್ನು ಹಳ್ಳಿ ಕಡೆ ಗೊತ್ತಲ್ವ, ಸ್ವಲ್ಪ ನೀರಿನ ಪ್ರಾಬ್ಲಮ್ ಇದ್ದೇ ಇರುತ್ತೆ ಹಬ್ಬದ ಟೈಮಲ್ಲಿ. ಇನ್ನು ಕುಡಿಯೋ ನೀರು ಕೂಡ ಬೇಗನೆ ಹಿಡಿಬೇಕಿತ್ತು. ಇನ್ನು ಚಿಕ್ಕಮ್ಮ ಇದ್ದು ಬೇಗನೆ ಎಬ್ಬಿಸ್ಬಿಟ್ಟಿದ್ರು ನನ್ನ. ಅದಕ್ಕೆ ಫಸ್ಟ್ ಕುಡಿಯೋ ನೀರೆಲ್ಲ ಹಿಡಿದ್ಬಿಟ್ಟು ನೆಕ್ಸ್ಟ್ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ ನಾನು. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಏಳು ಮುಕ್ಕಾಲಾಗ್ತಾ ಇದೆ. ನಾನು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿದೆ, ಆಗೇನೋ ನೆಲೆಲ್ಲ ಒರೆಸಿದ್ದೀನಿ. ನೆಲೆಲ್ಲ ಒರೆಸ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡ್ಬಿಟ್ಟು ಇವಾಗ ಪಲಾವ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಒಬ್ಬಟ್ಟು ಮಾಡಿಬಿಟ್ಟು ಸಾಂಬಾರು ಅನ್ನ ಎಲ್ಲ ಮಾಡೋಣ ಅಂದ್ಕೊಂಡೆ. ನನ್ನ ಗುಂಡನಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಏನು ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ನನಗೆ. ಇನ್ನು ಅವ್ನು ಚೆನ್ನಾಗಿದ್ದಿದ್ರೆ ಏನಾದರೂ ಮಾಡ್ಬೋದಾಗಿತ್ತು. ನೈಟೆಲ್ಲ ಫುಲ್ಲು ನಿದ್ದೆನೇ ಇಲ್ಲ, ಅಷ್ಟೊಂದು ಸುಸ್ತಾಗ್ಬಿಟ್ಟಿದ್ದಾನೆ ಅವನು. ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ಮತ್ತು ಕಣ್ಣೆಲ್ಲ ಒಂಥರ ಆಗಿಬಿಟ್ಟಿದೆ ಅವನಿಗೆ. ಇನ್ನು ಗೊತ್ತಲ್ವಾ, ನೆನ್ನೆ ಅಮಾವಾಸ್ಯೆ ಬೇರೆ ಇತ್ತಲ್ವಾ, ಅದಕ್ಕೆ ಅವ್ನಿಗೆ ಯಾಕೋ ಸ್ವಲ್ಪ ಹುಷಾರು ತಪ್ಪಿದ್ದಾನೆ. ಇನ್ನು ಅದಕ್ಕೆ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಚಿಕ್ಕಮ್ಮವರೆಲ್ಲ ಏನು ಮಾಡಬೇಡ ಬಿಡು ಬಿಡ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮನೆ ಅಂದಮೇಲೆ ಮಾಡಲೇಬೇಕಲ್ವ, ಮನೇಲಿ ಸ್ವಲ್ಪ ಹಬ್ಬ ಅಂದಮೇಲೆ ಮಾಡಬೇಕು, ಅದಕ್ಕೆ ಬಿಡಮ್ಮ ಸ್ವಲ್ಪ ಮಾಡ್ಕೊತೀನಿ ಅಂತ ಹೇಳಿ ಪಲಾವ್ಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಪಾಯಸ ಮಾಡ್ತೀನಿ, ಹೆಸ್ರುಬೇಳೆ ಪಾಯಸ ಹೆಸ್ರುಬೇಳೆ ಪಾಯಸ ಮತ್ತು ಸ್ವಲ್ಪ ಪಲಾವು, ಒಂದು ಸ್ವಲ್ಪ ಹಪ್ಪಳ ಇದ್ದಾವೆ. ಹಪ್ಪಳ ಮತ್ತು ಸಂಡಿಗೆ ಎಲ್ಲ ಸ್ವಲ್ಪ ಡೀಪ್ ಫ್ರೈ ಮಾಡಿಬಿಟ್ರೆ ಸಾಕಾಗುತ್ತೆ ಅದು. ಇನ್ನು ಪೂಜೆಗೆಲ್ಲ ರೆಡಿ ಮಾಡಬೇಕು. ನಮ್ಮ ಅಣ್ಣನ ಕಳಿಸಿದೀವಿ ಹೂವು ಎಲ್ಲ ತರೋದಕ್ಕೆ, ಹೋಗಿದ್ದಾರೆ. ಅವೆಲ್ಲ ಬರೋಷ್ಟೊತ್ತಿಗೆ ಸ್ವಲ್ಪ ಇದೆಲ್ಲ ಅಡುಗೆ ಅಡುಗೆದೆಲ್ಲ ಮುಗಿಸ್ಕೊಂಡ್ಬಿಟ್ರೆ ಮಿಕ್ಕಿರೋ ಕೆಲಸ ನಿಧಾನ ಮಾಡ್ಕೊಳೋಣ ಅಂತ ಹೇಳಿ. ಇನ್ನು ಅವನಿಗೂ ಸ್ನಾನ ಮಾಡಿಸಿಲ್ಲ. ಸ್ನಾನ ಮಾಡಿಸ್ಬಿಟ್ಟು ಫಸ್ಟ್ ಅವನಿಗೆ ಮಲಗಿಸ್ಬಿಡ್ಬೇಕು ಒಂದು ಸ್ವಲ್ಪ ಹೊತ್ತು. ಆಮೇಲೆ ಎದ್ಮೇಲೆ ಒಂದು ಸ್ವಲ್ಪ ನೋಡೋಣ ಹೆಂಗಿರ್ತಾನೋ ಗೊತ್ತಿಲ್ಲ, ನೋಡಬೇಕು ಫ್ರೆಂಡ್ಸ್. ಬನ್ನಿ ನೋಡೋಣ ಇವತ್ತಿನ ಹೆಂಗೆ ಹೋಗುತ್ತಂತ. ಇನ್ನು ಹಬ್ಬದ ಟೈಮಲ್ಲಂತೂ ಎಷ್ಟೇ ಬೇಗ ಎದ್ದು ಕೆಲಸ ಮಾಡಿದ್ರೂ ಕೂಡ ಒಂದೊಂದು ಸತಿ ಕೆಲಸನೇ ಆಗೋದಿಲ್ಲ. ಇನ್ನು ಟೈಮ್ ಸರಿಯಾಗಿ ಪೂಜೆ ಮಾಡಬೇಕು ಅಂದರೂ ಕೂಡ ಬೇಗ ಆಗೋದೇ ಇಲ್ಲ. ಇನ್ನು ಒಬ್ಬೊಬ್ಬರಿದ್ದು ಕೆಲಸ ಮಾಡ್ಕೊತೀವಿ ಅಂದರೆ ಅದು ಇನ್ನೂ ಬೇಗನೆ ಬೇಗ ಮಾಡೋಕ್ಕಂತೂ ಆಗೋದಿಲ್ಲ, ಇನ್ನು ತುಂಬ ಲೇಟೇ ಆಗುತ್ತೆ. ತೀರಾ ಒಂದು ಇಬ್ಬಿಬ್ರು ಇದ್ರಂತೂ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗ ಮುಗಿಸ್ಬಿಡ್ಬೋದು. ಇನ್ನು ಎಲ್ಲ ಕೂಡ ಒಬ್ಬರೇ ಮಾಡ್ಕೋಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ. ನನ್ನ ವಿಷಯದಲ್ಲೂ ಕೂಡ ಹಂಗೆ ಆಗಿದ್ದು, ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಆದರೂ ಏನು ಮಾ ಅಷ್ಟೊಂದು ಅಡುಗೆ ಪ್ರಿಪ್ರೇಷನ್ ಏನೂ ಇರಲಿಲ್ಲ, ಆದರೂ ಕೂಡ ಜಾಸ್ತಿ ಟೈಮ್ ಆಗ್ತಾಯಿತ್ತು. ಇನ್ನು ಅದರಲ್ಲೇ ಸ್ವಲ್ಪ ಫಾಸ್ಟಾಗೆಲ್ಲ ಮಾಡಿಕೊಂಡೆ. ಇನ್ನು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಮಾಡೋಕ್ಕೆ ನಾನು ಮುಂಚೆನೇ ಮಸಾಲೆ ಐಟಮೆಲ್ಲ ಜೋಡಿಸ್ಕೊಂಡು ಬಿಡ್ತಿದ್ದೆ. ಈ ಸತಿ ಅಂತೂ ನನಗೆ ಏನು ಹಾಕ್ತಾಯಿದ್ದೀನಿ ಅನ್ನೋದು ಕೂಡ ನನಗೆ ನೆನಪಿರ್ತಾ ನೆನಪಿಗೆ ಬರ್ತಾ ಇರಲಿಲ್ಲ. ಬೇಗ ಬೇಗ ಒಂದೊಂದೇ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ತಂದು ತಂದು ಅದ್ರೊಳಗೆ ಹಾಕ್ತಾಯಿದ್ದೀನಿ. ಆ ಥರ ಕೂಡ ಅನಿಸ್ಬಿಡುತ್ತೆ ಒಂದೊಂದು ಸತಿ. ನಮ್ಮ ಮನಸ್ಸು ನಮಗೆ ನಮ್ಮ ಕಂಟ್ರೋಲಲ್ಲಿ ಅಂದರೆ ಕಂಟ್ರೋಲಲ್ಲಿ ಇರಲ್ಲ ಅಂತಂದರೆ ನಾವು ಮನಸ್ಸೆಲ್ಲೋ ಬಿಟ್ಟಿರ್ತೀವಿ, ನಮ್ಮ ತ ಅಂದರೆ ಏನೋ ಯೋಚನೆ ಮಾಡ್ತಾ ಇರ್ತೀವಿ.
ಆ ಥರ ಎಲ್ಲ ಇದ್ಬಿಟ್ರಂತೂ ಬೇಗ ಕೆಲಸದ ಕಡೆ ಗಮನ ಇಲ್ಲ ಅಂದರೆ ಇದೇ ಥರನೇ ಆಗೋದು. ಇನ್ನು ಈ ಥರ ಮಾಡಿದ್ರಂತೂ ಬೇಗ ಕೆಲಸ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಡಿಸ್ಟರ್ಬ್ ಆಗೋಕೆ ಹೋಗಲಿಲ್ಲ. ಇನ್ನು ಇರೋದೇ ಸಮಸ್ಯೆಗಳೆಲ್ಲರಿಗೂ ಅಂತ ಹೇಳಿಬಿಟ್ಟು ಬೇಗ ಬೇಗ ಮಾಡಿಕೊಂಡೆ. ಇನ್ನು ಕ್ಯಾರೆಟು ಬೀನ್ಸು ಎಲ್ಲ ಇತ್ತು, ಎಲ್ಲ ಕೂಡ ಕಟ್ ಮಾಡಿಕೊಂಡು ಹಾಕಿದ್ದೆ. ಇನ್ನು ಬಟಾಣಿ ಕೂಡ ತರಿಸಿದ್ದೆ ನಾನು. ಬಟಾಣಿ ಕೂಡ ನೈಟೇ ಎಲ್ಲ ನೆನೆಸಿಟ್ಟು ಬೆಳಗ್ಗೆ ಪಲಾವ್ ಮಾಡಬೇಕಂತಲೇ ನೈಟೆಲ್ಲ ನೆನೆಸಿಟ್ಟಿದ್ದೆ. ತುಂಬ ಚೆನ್ನಾಗಾಗಿತ್ತು ಪಲಾವ್ ಮಾತ್ರ. ಹುಟ್ಟುಹಬ್ಬದ ಶುಭಾಶಯಗಳು ಸಾವಿತ್ರಿ ಸಿಸ್ಟರ್. ದೇವ್ರು ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾಕಾಲ ಕಾಪಾಡಲಿ ಅಂತ ಮನಸ್ಪೂರ್ವಕವಾಗಿ ಕೇಳ್ಕೊಳ್ತೀನಿ. ಖುಷಿಯಾಗಿರಿ ಸಿಸ್ಟರ್ ಲೈಫಲ್ಲಿ. ಒಬ್ಬಟ್ಟು ಬಂದು ಇನ್ನು ಹಬ್ಬ ಈಗ ಜಾಸ್ತಿ ಹಬ್ಬ ಇದೆ, ಇನ್ನು ನವಮಿ ಹಬ್ಬ ಇದೆ ಅಲ್ವಾ, ರಾಮನವಮಿ, ಅಲ್ಲಿ ಅವಾಗಾದರೂ ಮಾಡ್ಬೋದು. ಇಲ್ಲ ಹಂಪೆ ಹುಣ್ಣಿಮೆ ಬರುತ್ತಲ್ವ, ಅವಾಗಾದರೂ ಮಾಡ್ಬೋದು. ಅದಕ್ಕೋಸ್ಕರ ಇನ್ನು ಟೈಮ್ ಇತ್ತಲ್ವ, ಇನ್ನು ಮೂರು ಹಬ್ಬ ಇದೆ, ಇನ್ನೆರಡು ಹಬ್ಬ ಇದೆ, ಅಷ್ಟರೊಳಗೆ ಯಾವಾಗಾದ್ರೂ ಒಂದು ಸತಿ ಮಾಡ್ಕೊಂಡು ತಿನ್ನೋಣ ಬಿಡ ಅಂತ ಹೇಳಿಬಿಟ್ಟು ನಾನು ಒಬ್ಬಟ್ಟು ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ಇರೋದ್ರಲ್ಲೇ ಮಾಡಿ ಮುಗಿಸೋಣ ಅಂತ ಹೇಳಿ ಇದು ಮಾಡಿದೆ. ಇನ್ನು ಲಾಸ್ಟಲ್ಲೆಲ್ಲ ತರಕಾರಿ ಎಲ್ಲ ಬೆಂದಮೇಲೆ ಇನ್ನು ಅಕ್ಕಿ ಎಲ್ಲ ಹಾಕಿ ಅದಕ್ಕೆ ಏನೇನು ಐಟಮ್ ಬೇಕೆಲ್ಲ ಹಾಕಿ ಒಂದು ವಿಸಲ್ ಓಡಿಸ್ಕೊಂಡೆ ಅಷ್ಟೇ, ಜಾಸ್ತಿನೂ ಓಡಿಸ್ಲಿಲ್ಲ. ಇದು ಬಂದು ಸೊಸೈಟಿ ಅಕ್ಕಿನೇ ನಾನು ಯೂಸ್ ಮಾಡೋದು. ಪಲಾವ್ ಮಾತ್ರ ತುಂಬ ಚೆನ್ನಾಗಾಗಿತ್ತು ಉದುರುದ್ರಾಗಿ. ನಾನು ಎಲ್ಲನೂ ವೀಡಿಯೋ ಮಾಡ್ಕೊಳೋಣ ಅಂದ್ಕೊಂಡೆ, ನಿಜವಾಗ್ಲೂ ಎಷ್ಟು ಟ್ರೈ ಮಾಡಿದ್ರು ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತು ಪ್ರತಿಯೊಂದು ಕೂಡ ಜೋಡಿಸ್ಕೋಬೇಕಾಗಿತ್ತು. ಇನ್ನು ಅದ್ರ ಕಡೆ ಗಮನ, ಮತ್ತು ಇನ್ನು ಹೂವು ಬಟ್ಟೆ ಏನೂ ತರಿಸಿರ್ಲಿಲ್ಲ, ಅದೊಂದು ಸ್ವಲ್ಪ ನನಗೆ ಟೆನ್ಷನ್ ಇತ್ತು. ಟೈಮ್ ಬೇರೆ ಆಗುತ್ತೆ, ನಾವೇನೇ ಕೆಲಸ ಮಾಡಿದ್ರು ಕೂಡ ಕರೆಕ್ಟಾಗಿ ಟೈಮಲ್ಲಿ ಮಾಡಿಬಿಡ್ಬೇಕು. ಇಲ್ಲಾಂದರೆ ನಾವು ಎಷ್ಟೇ ಕಷ್ಟಪಟ್ಟು ಎಷ್ಟೇ ಇದು ಮಾಡಿದ್ರು ಕೂಡ ಒಂಥರ ವ್ಯರ್ಥ ಅನಿಸ್ಬಿಡುತ್ತೆ ಆ ಟೈಮ್ ಸರಿಯಾಗಿ ಆಗಲಿಲ್ಲ ಅಂತಂದರೆ. ಪ್ರತಿಯೊಂದಕ್ಕೂ ಕೂಡ ಗಳಿಗೆ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟು. ಅಂಥ ಟೈಮಲ್ಲೇ ನಾವು ಪೂಜೆ ಮುಗಿಸ್ರೆ ಮುಗಿಸಿದ್ರೇ ನಮಗೆ ಒಳ್ಳೆಯದು. ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಬೇಗ ಮಾಡ್ಕೊಳಕ್ಕೆ ಇದು ಮಾಡಿದೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗೀತು. ನಮ್ಮ ಮಗಂತೂ ಅವ್ರು ಫುಲ್ಲು ಡಲ್ಲಾಗಿಬಿಟ್ಟಿದ್ದ. ಇನ್ನು ಅವನಿಗೆ ಬೇಗ ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು ಇನ್ನು ರೆಡಿ ಮಾಡಿಸಿ ಚಿಕ್ಕಮ್ಮರ ಮನೆ ಹತ್ರ ಹೋಗ್ತೀನಿ ಅಂತ ಹೇಳ್ದ. ಇನ್ನು ಹೋಗಪ್ಪ ಅಂತ ಕಳಿಸ್ತಾ ಇದ್ದೆ. ಇನ್ನು ನಮ್ಮ ಚಿಕ್ಕಮ್ಮ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಏನಪ್ಪ ಹಿಂಗೆ ಬರ್ತಾ ಇದೆಯಾ, ಕೈ ಜೋಬಲ್ಲಿ ಕೈ ಇಟ್ಕೊಂಡ್ಬಿಟ್ಟು ಅಂತ ಅವರಿಬ್ಬರು ಮಾತಾಡ್ತಾಯಿದ್ರು. ಇನ್ನು ನಮ್ಮ ಅಣ್ಣನ ಅಂಗಡಿ ಕಳಿಸಿ, ಅಂದರೆ ಹೂವೆಲ್ಲ ತರಕ್ಕೆ ಕಳಿಸಿದ್ದೆ, ಹೂವು ಕೂಡ ತೊಗೊಂಬಂದರು. ಇನ್ನು ಫೋಟೋ ಎಷ್ಟು ಬೇಕಷ್ಟೆಲ್ಲ ಕಟ್ ಮಾಡಿಕೊಂಡು ಇವಾಗ ಇಟ್ಕೊತಾ ಇದ್ದೀನಿ. ಹಬ್ಬ ಹೂವು ರೇಟ್ ಅಂತೂ ಸಖತ್ತು ರೇಟ್ ಆಗಿಬಿಟ್ಟಿದೆ. ಒಂದು ರೂಪಾಯಿ ಕೂಡ ಹೆಚ್ಚು ಕಮ್ಮಿ ಇಲ್ಲ, ಕರೆಕ್ಟಾಗಿ ಇನ್ನೂರು ರೂಪಾಯಿ ಮಾರಾಗಿದ್ದಾವೆ ಸೇ ಇವು ಸೇವಂತಿಗೆ ಹೂವು. ಇನ್ನು ಹೂನಾರಂತೂ ಇಷ್ಟು ಸಿಂಪಲಾಗಿ ಕಟ್ಟಿರ್ತಾರೆ, ಇದನ್ನೇ ಒಂದು ಐವತ್ತು ರೂಪಾಯಿ ಆ ಥರ ಎಲ್ಲ ಮಾರೇ ಮಾರ್ತಾರೆ ಈ ಕಡೆ ಹಳ್ಳಿ ಸೈಡು. ಅಂದರೆ ಹಬ್ಬಗಳ ಟೈಮಲ್ಲಂತೂ ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ತೊಗೊಳ್ಳೇಬೇಕಾಗುತ್ತಲ್ವ, ಅದ್ರಲ್ಲಿ ಚೌಕಾಸಿ ಮಾಡೋದಕ್ಕೆ ಬರಲ್ಲ. ಅವ್ರೇನೇ ಕಡಿಮೆ ಮಾಡಿಕೊಡಿ ಅಂತಂದರೂ ಕೂಡ ಇಲ್ಲಿ ಇಲ್ಲಮ್ಮ ನೀವು ಸಿಟಿಗೆ ಹೋದ್ರು ಕೂಡ ಎಲ್ಲ ಡಬಲ್ ರೇಟು, ಇಲ್ಲೇ ಕಡಿಮೆ ಸಿಗೋದಂತ ಅವ್ರು ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಏನೂ ಮಾಡೋದಕ್ಕಾಗಲ್ಲ, ಅವೆಲ್ಲ ತೊಗೊಳ್ಳೇಬೇಕಲ್ವ. ಇನ್ನು ತರಿಸಿದ್ದೆ ಎಲ್ಲ ಕೂಡ ಇವಾಗ ಊದಿನ ಕಡ್ಡಿ ಕಾಯಿ ಎಲ್ಲ ಜೋಡಿಸ್ತಾ ಇದ್ದೀನಿ.
ಇನ್ನು ಬೇವು ಬೆಲ್ಲ ಎಲ್ಲ ಕಲಿಸ್ಬೇಕಿತ್ತು, ಅದು ಕೂಡ ಇನ್ನೂ ಕಲಸಿರ್ಲಿಲ್ಲ. ಇನ್ನು ಅರ್ಶಿನ ಕುಂಕುಮ ಕೂಡ, ಅದು ಅರ್ಶಿನ ಕುಂಕುಮ ಬಟ್ಲಿ ಇರುತ್ತಲ್ಲ ಅದೆಲ್ಲ ಸ್ವಲ್ಪ ತೊಳೆದು ಹಂಗೆ ಇಟ್ಟಿದ್ದೆ. ಇನ್ನೊಂದಿದೆ, ಇನ್ನೊಂದು ಸೆಟ್ ಇದೆ, ಅದು ಹಂಗೆ ಅದ್ರಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೆ ಫೋಟೋ ಹತ್ರ. ಮತ್ತು ಇದನ್ನು ತೊಳೆಯೋಕೆ ತೊಗೊಂಡಿದ್ದೆ. ತೊಳೆದ್ಬಿಟ್ಟು ಇವಾಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಾಕಿಡ್ತಾ ಇದ್ದೀನಿ. ಆಗಲೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗ್ತಾಯಿದ್ರು ಎಲ್ಲ ಕಾಯೆಲ್ಲ ತೊಗೊಂಡು ಹಣ್ಣು ಕೈಯಲ್ಲಿ ಮಾಡಿಸ್ಕೊಬರೋದಕ್ಕೆ, ಮತ್ತು ದೇವಸ್ಥಾನಕ್ಕೆ ಹೋಗೋರು ದೇವಸ್ಥಾನಕ್ಕೆಲ್ಲ ಹೋಗ್ತಾಯಿದ್ರು. ನನಗೆ ಆ ಕಡೆನೇ ಧ್ಯಾಸ, ಟೈಮ್ ಆಗಿಬಿಡುತ್ತಲ್ಲ ಹೋಗಿ ಬರಬೇಕು ಅಂತೇಳ್ಬಿಟ್ಟು. ಇನ್ನು ಆದರೂ ಕೂಡ ಎಷ್ಟೇ ಫಾಸ್ಟಾಗಿ ಮಾಡಿದ್ರು ಕೂಡ ಸರಿಯಾಗಿ ಮಾಡೋಕ್ಕೆ ಆಗಲಿಲ್ಲ. ಆದರೂ ಏನು ಇಂಪಾರ್ಟೆಂಟ್ ಇರುತ್ತೋ ಅದು ಮಾತ್ರ ಬೇಗ ಬೇಗ ಮುಗಿಸ್ಕೊಂಬಿಟ್ಟೆ ನಾನು. ಆಮೇಲೆ ನಿಧಾನಕ್ಕೆ ಬಂದು ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ನಮ್ಮ ಅಪ್ಪಾಜಿ ಅಮ್ಮನಿಗೆ ಏನೇನು ಇದು ಬೇಕೋ ಅದೆಲ್ಲ ಕೂಡ ಜೋಡಿಸ್ಕೊತಾ ಇದ್ದೀನಿ. ಒಂದು ಸತಿ ಜೋಡಿಸ್ಕೊತಾ ಇದ್ದೀನಿ, ಒಂದು ಸತಿ ಬೇಜಾರಾಗ್ತಾಯಿದೆ. ಇನ್ನು ಅಷ್ಟರೊಳಗೆ ನಾವು ಮನೇಲಿ ಪೂಜೆ ಮುಗಿಸ್ಬೇಕು ಫಸ್ಟು. ಅದೆಲ್ಲ ರೆಡಿ ಮಾಡಿಟ್ಬಿಟ್ಟು ಇವಾಗ ಬೇವು ಬೆಲ್ಲ ಎಲ್ಲ ಕಲಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಹುರ್ಗಡ್ಲೆ ಮತ್ತು ಬೇವು ಇರುತ್ತಲ್ಲ, ಹೂವು ಇರುತ್ತಲ್ಲ, ಅದು ಹೂವು ತೊಗೊಂಡ್ಬಿಟ್ಟು ಇವಾಗ ಸ್ವಲ್ಪ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಕೆಲವ್ರು ಏನಂದರೆ ಸ್ವಲ್ಪ ಬೆಲ್ಲನೆಲ್ಲ ಪುಡಿ ಮಾಡಿ ಮತ್ತು ಹುರ್ಗಡ್ಲೆ ಇರುತ್ತಲ್ಲ ಅದು ಹಾಕ್ಬಿಟ್ಟು ಒಂದು ಸ್ವಲ್ಪ ಬೇವಿನ ಅದು ಹೂವು ಇರುತ್ತಲ್ಲ ಅದು ಹಾಕಿ ಮಿಕ್ಸ್ ಮಾಡ್ತಾರೆ. ನಾವು ಬಂದು ಸ್ವಲ್ಪ ಇದೆಲ್ಲ ಪುಡಿ ಮಾಡ್ಕೊತೀವಿ, ನೀಟಾಗಿ ಮಿಕ್ಸಿಗೆ ಹಾಕ್ತೀವಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರಂತೂ. ಎಲ್ಲ ಅಂದರೆ ನಮ್ಮ ಸೈಡೆಲ್ಲ ಇದೇ ಥರನೇ ಜಾಸ್ತಿ ಜನ ಮಾಡೋದು. ನಾವಷ್ಟೇ ಫಸ್ಟಿಂದನೂ ಅಷ್ಟೇ ಇದೇ ಥರನೇ ಎಲ್ಲ ರುಬ್ಕೊಂಡ್ಬಿಡ್ತೀವಿ. ಅವಾಗ ಮುಂಚೆ ಎಲ್ಲ ಗುಂಡಿಗೆ ಹಾಕಿ ರುಬ್ತಾಯಿದ್ರು ನಮ್ಮಮ್ಮ ಅವರೆಲ್ಲ. ಇವಾಗ ಏನು ಗುಂಡೋದೆಲ್ಲ ಯೂಸ್ ಮಾಡಲ್ಲಲ್ವ, ಇನ್ನು ಮಿಕ್ಸಿ ಇರುತ್ತಲ್ಲ ಅದರೊಳಗೆ ಹಾಕ್ಸ್ಕೊಂಬಿಡ್ತೀವಿ ಹಾಕ್ಕೊಂಬಿಡ್ತೀವಿ. ಇನ್ನೊಂದು ಸ್ವಲ್ಪನೇ ಮಾಡಿಕೊಂಡೆ, ಮತ್ತು ದೇವ್ರ ಹತ್ರ ಸ್ವಲ್ಪ ಇಡೋದಕ್ಕೂ ಮತ್ತು ತಿನ್ನೋದಕ್ಕೂ ಆಗುತ್ತೆ ಅಂತ ಹೇಳಿ. ಮತ್ತು ಫೋಟೋ ಕೂಡ ಎಲ್ಲ ರೆಡಿ ಮಾಡಿದ್ದೆ ನೀಟಾಗಿ. ಮಾಡಿಬಿಟ್ಟು ಇವಾಗ ಬೇವು ಬೆಲ್ಲ ಎಲ್ಲ ಅದು ಸ್ವಲ್ಪ ಕಲಿಸ್ಕೊಂಡು ಇಟ್ಕೊಂಡೆ. ಇನ್ನು ನೋಡ್ತಾ ಇರ್ಬೋದು ನಮ್ಮ ಅಪ್ಪಾಜಿಗೆ ಒಂದು ಟವಲ್ಲು ಮತ್ತು ಒಂದು ಲುಂಗಿ ತೊಗೊಂಡೆ. ಇನ್ನು ಶರ್ಟ್ ಪೀಸ್ ತೊಗೊಳೋಣ ಅಂದ್ಕೊಂಡೆ, ಶರ್ಟ್ ಪೀಸ್ ತೊಗೊಳೋದಕ್ಕಾಗಲಿಲ್ಲ ಸದ್ಯಕ್ಕೆ. ಈ ನೋ ಇರೋದ್ರಲ್ಲಿ ನೋಡಿಬಿಟ್ಟು ತೊಗೊಂಡೆ. ಇದು ನಮ್ಮ ಅಮ್ಮನಿಗೆ ಸೀರೆ ತೊಗೊಂಡೆ, ತೊಗೊಂಡು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಸ್ವಲ್ಪ ಕವರ್ಗೆ ಹಾಕಿ ಇಡ್ತಾ ಇದ್ದೀನಿ, ಅಲ್ಲಿಗೆ ತೊಗೊಂಡು ಹೋಗ್ಬೇಕಂತ ಹೇಳಿ. ಇಷ್ಟೇ. ಮತ್ತು ಹೂವಿನಾರ ಅವೆಲ್ಲ ತೊಗೊಂಡಿದ್ದೆ. ಹೂವಿನಾರ ಮತ್ತು ಕಾಯಿ ಅವೆಲ್ಲ ತೊಗೊಂಡು ಏನೇನು ಐಟಮ್ ಬೇಕು ಅದೆಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ನಾನು ಕೂಡ ಬೇಗ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆ ಮುಗಿಸ್ದೆ ಮನೆಯಲ್ಲಿ. ನೋಡ್ತಾ ಇರ್ಬೋದು ಸಿಂಪಲಾಗೆ. ಅಪ್ಪ ಕಾಯಿ ಅಂತೂ ರೇಟ್ ಅಂತೂ ಸಖತ್ತು ರೇಟ್ ಫ್ರೆಂಡ್ಸ್. ನಮ್ಮ ಕಡೆ ಕರೆಕ್ಟಾಗಿ ಐವತ್ತು ರೂಪಾಯಿಗೆ ಒಂದು ಕಾಯಿ, ಕಮ್ಮಿನೇ ಇಲ್ಲ. ತೀರ ಒಂದು ನಲ್ವತ್ತು ರೂಪಾಯಿ ಮಾಡಿ ಕೊಡಿ ಅಂದ್ರೆ ಕೂಡ ಇಲ್ಲ ಬರೋದಿಲ್ಲ ಅಂತ ಹೇಳ್ತಾಯಿದ್ರು. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು ಅಲ್ಲಿಗೆ ನಮ್ಮ ಅಪ್ಪ ಅಮ್ಮನಿಗೆ ಎರಡು ಕಾಯಿ ತೊಗೊಂಡಷ್ಟೇ. ಇನ್ನು ಮನೆಗೆ ಪೂಜೆಗೆ ಮತ್ತು ದೇವಸ್ಥಾನಕ್ಕೆಲ್ಲ ಒಂದು ಎರಡು ಡಜನ್ ಅಷ್ಟು ಬಾಳೆಹಣ್ಣು ತರಿಸಿದ್ದೆ. ಬಿಡು ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬಾಳೆಹಣ್ಣಲ್ಲೇ ದೇವ್ರಿಗೆಲ್ಲ ಕೊಟ್ಟು ಬಂದುಬಿಡೋಣ ಅಂತ ಹೇಳಿ ಬಾಳೆಹಣ್ಣು ಕೂಡ ತರಿಸಿದ್ದೆ. ಇವಾಗ ದೇವ್ರಿಗೂ ಕೂಡ ನಾನು ಬಾಳೆಹಣ್ಣು ಇಟ್ಟಿದ್ದು, ಕಾಯಿ ಒಡಿಸ್ಲಿಲ್ಲ. ಏನು ನೋಡ್ತಾ ಇರ್ಬೋದು ಸಿಂಪಲಾಗಿ ಎಲ್ಲ ಪೂಜೆ ಮಾಡಿಸ್ಕೊ ಮಾಡಿಕೊಂಡೆ ಮನೆಯಲ್ಲೇ. ಇನ್ನು ನಮ್ಮ ಅಣ್ಣರ ಮನೇಲಿ ಅಷ್ಟೇ ಹಿರಿಯರ ಹಬ್ಬ ಮಾಡ್ತಾರೆ, ಅವರು ಕೂಡ ಹಿರಿಯರನ್ನ ಕುಂದಿರ್ಸಿದ್ರು. ಇನ್ನು ಅಲ್ಲಿ ಕೂಡ ಹೋಗ್ಬಿಟ್ಟು ಇನ್ನು ಕೈ ಮುಗಿದ್ಬಿಟ್ಟು ಸ್ವಲ್ಪ ಅಲ್ಲಿ ಅವ್ರ ಮನೇಲಿ ಕೂಡ ಸ್ವಲ್ಪ ಬೇವು ಬೆಲ್ಲ ತಿಂದು ಆಮೇಲೆ ನೆಕ್ಸ್ಟ್ ಹೋಗೋಣ ಅಂತ ಹೇಳಿ ವೇಟ್ ಮಾಡ್ತಾ ಇದ್ವಿ. ನಮ್ಮ ಅಣ್ಣ ಎಲ್ಲೋ ಹೋಗಿದ್ರು, ಅವ್ರು ಬರೋವರೆಗೂ ಕಾಯ್ತಾ ಇದ್ವಿ. ಈ ಥರನೇ ಹಿರಿಯರನ್ನ ಕುಂದ್ರಿಸೋದು. ಇನ್ನೂ ಚೆನ್ನಾಗಿ ಕುಂದಿರಿಸ್ತಾರೆ ಸ್ವಲ್ಪ. ನಮ್ಮ ಅತ್ತಿಗೆ ಅವ್ರಿಗೂ ಕೂಡ ಅರ್ಜೆಂಟು, ಟೈಮೇ ಇರಲಿಲ್ಲ ಪಾಪ ಹೇಳ್ಬೇಕಂದ್ರೆ. ಆ ಟೈಮಲ್ಲೇ ಬೇಗ ಬೇಗ ಮಾಡಿ ಮುಗಿಸಿದ್ರು. ಇಲ್ಲಿ ನೋಡ್ತಾ ಇರ್ಬೋದು.
ಒಂಥರ ಬೇಜಾರು, ನಂಗೆ ವಾಯ್ಸ್ ಓವರ್ ಕೂಡ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ದುಃಖ ಅನ್ನಿಸ್ತಾ ಇದೆ. ಏನು ಮಾಡೋಕ್ಕಾಗಲ್ಲ. ಯುಗಾದಿ ಹಬ್ಬ ಬಂದ್ರಂತೂ ಮನಸ್ಸಿಗೆ ತುಂಬ ಬೇಜಾರಾಗ್ಬಿಡುತ್ತೆ ಒಂದೊಂದು ಸತಿ. ಏನಂದರೆ ಯುಗಾದಿಯಲ್ಲಿ ಹಿರಿಯರ ಹಬ್ಬ ಹಿರಿಯರ ಹಬ್ಬ ಮಾಡಲೇಬೇಕಲ್ವ, ಅವಾಗಂತೂ ಭಾಳ ಕಷ್ಟನೇ ಅನಿಸ್ಬಿಡುತ್ತೆ ನನಗೆ. ಇನ್ನು ನಮ್ಮ ಮನೇಲಿ ಅಷ್ಟೇ. ಇನ್ನು ನನ್ನ ಮಗ ಕೂಡ ಆಟ ಆಡ್ತಾಯಿದ್ದ. ಇನ್ನು ನನ್ನ ಬಟ್ಟೆ ಅವೆಲ್ಲ ಕವರ್ಗಿಟ್ಟು ಇವಾಗ ಏನೇನು ಐಟಮ್ ಬೇಕು ಅದೆಲ್ಲ ಕೂಡ ಅಲ್ಲಿಗೆ ಹೋಗೋದಕ್ಕೆ ತೊಗೊಂಡು ಇಟ್ಕೊಂಡಿದ್ದೆ. ಇನ್ನು ಫೈನಲಿ ನಮ್ಮ ಅಣ್ಣ ಬಂದರು. ನಮ್ಮ ಅಣ್ಣ, ನಾನು ಮತ್ತು ನಮ್ಮ ಅತ್ತಿಗೆಯವರೆಲ್ಲ ಕೂಡ ಅಲ್ಲಿಗೆ ಹೋದ್ವಿ. ಇನ್ನು ಹೋಗ್ಬಿಟ್ಟು ಇಲ್ಲಿ ನಮ್ಮ ಅಪ್ಪ ಅಮ್ಮನಿಗೆ ಪೂಜೆ ಮಾಡಿ ನಮ್ಮ ಬಟ್ಟೆ ಇಟ್ಟು ಪೂಜೆ ಮಾಡಿದ್ದೀವಿ. ಅಲ್ಲೇ ಮನೆ ಹತ್ರನೇ ಮನೆಯಲ್ಲೇ ಇಡ್ಬೋದಾಗಿತ್ತು, ಬಟ್ ಬೇಡ, ಇಲ್ಲೇ ಬಟ್ಟೆ ಹಾಕಿ ತೊಗೋಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಎಲ್ಲ ತೊಗೊಬಂದು ಇಲ್ಲೇ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇಲ್ಲೇ ಅಂದರೆ ನಮ್ಮ ನಮ್ಮದು ಇದು ಕಣಿವೆ ಕಣಿವೆ ಅಂತಾರೆ, ಮತ್ತು ಬಣವೆ ಅಂತಾರೆ, ಕಣ ಅಂತಾರೆ. ಈ ಜಾಗ ಸದ್ಯಕ್ಕೆ ನಮ್ಮದೇನೆ. ಪ ಎಲ್ಲೂ ಕೂಡ ಅಪ್ಪ ಅಮ್ಮನ ಎಲ್ಲೂ ಬೇರೆ ಬೇರೆ ಸಪ್ರೇಟ್ ಹಾಕಿಲ್ಲ, ಇಲ್ಲೇ ಹಾಕಿರೋದು. ಇಂಥ ಸ್ಥಿತಿ ಅಂತೂ ಯಾರಿಗೂ ಬರೋದೇ ಬೇಡ, ದಯವಿಟ್ಟು ಬರೋದು ಬೇಡ ಅಂತ ದೇವ್ರ ಹತ್ರ ನಾನು ಕೇಳ್ಕೊಳ್ತೀನಿ. ತುಂಬ ಕಷ್ಟ ಆಗ್ತಾಯಿದೆ, ತುಂಬ ದುಃಖ ಆಗ್ತಾಯಿದೆ. ಇವಾಗ ವಿಡಿಯೋ ನೋಡಿದ್ರು ಕೂಡ ನನಗೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಇದಾಗ್ತಾಯಿದೆ. ಆದರೂ ಹೇಳಬೇಕಲ್ವಾ, ಹೇಳ್ತಾ ಇದ್ದೀನಿ. ಅಲ್ಲಿ ನಮ್ಮ ಅಣ್ಣ ನಿಂತ್ಕೊಂಡಿದ್ದಾರಲ್ಲ, ಅಲ್ಲಿ ನಮ್ಮಪ್ಪ. ಈ ಕಡೆ ನಾನು ಊದಿನ ಕಡ್ಡಿ ಎಲ್ಲ ಇದು ಮಾಡ್ತಾ ಇದ್ದೀನಲ್ಲ, ಇದು ನಮ್ಮಮ್ಮ. ಈ ಕಡೆ ಬಂದು ನಮ್ಮ ಅಜ್ಜಿ, ಅಂದರೆ ನಮ್ಮಮ್ಮ ಇದೆ ಅಲ್ವಾ, ಅವ್ರ ಅಮ್ಮ ಇಲ್ಲಿ ಇರೋದು. ಇಲ್ಲಿ ಮೂರು ಜನ ಇವಾಗ ಇರೋದು. ಆ ಕಡೆ ನಮ್ಮಪ್ಪ, ಈ ಕಡೆ ನಮ್ಮಮ್ಮ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಏನು ಮಾಡೋದಕ್ಕಾಗೋದಿಲ್ಲ. ನಾವು ಪ್ರತಿಯೊಂದು ಜೀವನದಲ್ಲೆಲ್ಲ ಕೂಡ ಆ್ಯಕ್ಸೆಪ್ಟ್ ಮಾಡಿಕೊಳ್ಳೇಬೇಕು. ಅದು ಪ್ರಕೃತಿ ನಿಯಮ, ಸೃಷ್ಟಿ ನಿಯಮನೇ ಅಂತ ಹೇಳ್ಬೋದು. ಆದರೂ ತುಂಬ ನೋವಾಗ್ತಿದೆ ಮನಸ್ಸಿಗೆ, ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ನಾಲ್ಕೂವರೆ ಆಗ್ತಾ ಇದೆ ಹತ್ತತ್ರ, ಇನ್ನು ಎರಡು ನಿಮಿಷ ಕಮ್ಮಿ ಇದೆ ಅಷ್ಟೇ. ಮತ್ತು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ಲು ಸುಸ್ತಾಗ್ಬಿಟ್ಟಿದೆ ಬೆಳಗ್ಗೆಯಿಂದ, ಏನು ಮತ್ತೆ ವೀಡಿಯೋಸ್ ಮಾಡಲಿಲ್ಲ, ಏನು ಕೆಲಸನೇ ಮಾಡಲಿಲ್ಲ. ಮತ್ತು ಇವಾಗಿಂದ ಸ್ಟಾರ್ಟ್ ಮಾಡಬೇಕು. ಪಾತ್ರೆ ಎಲ್ಲ ಇದೆ, ಪಾತ್ರೆ ಎಲ್ಲ ತೊಳಿಬೇಕು, ಸ್ವಲ್ಪ ಕ್ಲೀನಿಂಗ್ ಇದೆ, ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಬೇಜಾರು ಒಂಥರ ಇವತ್ತು ಯಾಕೋ ಗೊತ್ತಿಲ್ಲ. ಇನ್ನು ನೋಡಿ ಬೆಳಗ್ಗೆ ಹಚ್ಚಿರೋ ದೀಪ ಇನ್ನು ಉರಿತಾನೆ ಇದು. ಎರಡು ದೀಪ ಉರಿತಾ ಇದೆ. ಅಲ್ಲೆರಡು ಚಿಕ್ಕ ದೀಪ ಹಾರೋಗಿದೆ ಆಗಲೇ, ಉರಿಲಿ ಅಂತ ಹಂಗೆ ಬಿಟ್ಟಿದ್ದೀನಿ. ಅದೇ ಸ್ವಲ್ಪ ಆದಷ್ಟು ಕಡೆ ಆರೋಗಲಿ ಅಂತ ಹೇಳ್ಬಿಟ್ಟು ನಾನಂತೂ ಆರ್ಸೋಕೆ ಹೋಗಿಲ್ಲ. ಚಿಕ್ಕದಾಗಿ ಉರಿತಾ ಇದೆ. ಮತ್ತು ಸಂಜೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಹಚ್ತೀನಿ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು, ಸಿಂಪಲಾಗಾದರೆ ಚೆನ್ನಾಗಾಯಿತು, ಅದೇ ಒಂಥರ ಖುಷಿ ವಿಚಾರ ನನಗೆ. ಇನ್ನು ಅಂತೂ ಹಬ್ಬ ಮುಗೀತು ಸಿಂಪಲಾಗೆ ಫ್ರೆಂಡ್ಸ್, ಏನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಗುಂಡನ್ಗೆ ಬೇರೆ ಸ್ವಲ್ಪ ಅವ್ನಿಗೂ ಯಾಕೋ ಗೊತ್ತಿಲ್ಲ ಹುಷಾರಿಲ್ಲ, ಅದಕ್ಕೋಸ್ಕರ ಅವನ ಕಡೆನೇ ಸ್ವಲ್ಪ ಜಾಸ್ತಿ ಇದು ಮಾಡ್ತಾಯಿದ್ದೀನಿ. ಅದಕ್ಕೆ ಇನ್ನೇನು ಮಾಡಿಲ್ಲ ನಾನು. ಬೆಳಿಗ್ಗೆ ಪಲಾವು ಮತ್ತು ಪಾಯಸ ಮಾಡಿದ್ದಲ್ಲ ಅಷ್ಟೇ. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊ ಬಂದುಬಿಟ್ಟು ಹೊಟ್ಟೆ ಹಶ್ವಾಗಿತ್ತು, ಒಂದು ಸ್ವಲ್ಪ ಊಟ ಮಾಡಿದ್ದಷ್ಟೇ, ಮತ್ತು ಊಟನೇ ಮಾಡಿಲ್ಲ, ಎಲ್ಲ ಹಂಗೆ ಮಿಕ್ಕಿದೆ. ಇವಾಗ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ರಂತೂ ಇನ್ನು ಊಟನೇ ಸೇರೋದಿಲ್ಲ. ಇನ್ನು ಅದಕ್ಕೋಸ್ಕರ ಇರಲಿ ಅಂತೇಳ್ಬಿಟ್ಟು ಇವಾಗ ಫಸ್ಟ್ ಕೆಲಸ ಎಲ್ಲ ಮುಗಿಸಿ ಮತ್ತು ಫ್ರೆಶ್ ಅಪ್ ಆಗಿ ಮತ್ತೇನಾದರೂ ಮಾಡಬೇಕು. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲಿಗೆ ವ್ಲಾಗು ಎಂಡ್ ಮಾಡ್ತೀನಿ ಫ್ರೆಂಡ್ಸ್ ನಾನು, ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋಗೋದಿಲ್ಲ, ಸಾಕು. ಎಲ್ಲರೂ ಚೆನ್ನಾಗಿ ಮಾಡಿರ್ತೀರ ಹಬ್ಬ, ಕೆಲವರೆಲ್ಲ ಖುಷಿಯಾಗಿ ಮಾಡಿರ್ತೀರ, ಕೆಲವ್ರಿಗೆ ಇದ್ದೇ ಇರುತ್ತೆ ಪ್ರಾಬ್ಲಮ್ಸ್ ಅನ್ನೋವು. ಆದರೂ ಕೂಡ ಹಬ್ಬ ಅಂದಮೇಲೆ ಮಾಡಲೇಬೇಕಲ್ಲ, ಯಾಕೆಂದರೆ ಇದು ನಮಗೆ ಹೊಸ ವರ್ಷ ಇದ್ದಂಗೆ ಹಬ್ಬ. ಅದಕ್ಕೋಸ್ಕರ ಎಷ್ಟೇ ಬೇಜಾರಿದ್ರೂ ಕೂಡ ನಾವು ಹಬ್ಬ ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಇನ್ನೊಂದು ವಿಷಯ, ನಂದು ಒಂದು ಒಂದು ಸಾವಿರ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಯಿತು ಮೊನ್ನೆನೇ. ಒಂದು ಸ್ವಲ್ಪ ಖುಷಿ ಆಗ್ತಾಯಿದೆ, ಆದರೂ ಕೂಡ ಒಂದು ಸ್ವಲ್ಪ ಬೇಜಾರಾಗ್ತಾಯಿದೆ. ಒಂದು ವರ್ಷ ಆಯಿತು ನಾನು ಇನ್ನೇನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಆದರೂ ಜಾಸ್ತಿ ಸಬ್ಸ್ಕ್ರೈಬರ್ ಆಗಿಲ್ಲ, ತುಂಬ ಲೇಟ್ ಆಯಿತು. ಇರಲಿ, ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಲ್ವಾ. ನಾವೆಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟೇ ಒಳ್ಳೆ ದಿನಗಳು ಬರ್ತಾವೆ ಅನ್ನೋದು ನನಗೆ ಗೊತ್ತಾಗಿದೆ ಆಗಲೇ. ಇನ್ನು ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಏನೂ ಚಿಂತೆನೂ ಮಾಡಲ್ಲ, ತಲೆನೂ ಕೆಡಿಸ್ಕೊಳ್ಳಲ್ಲ. ಆಗಲಿ, ಇವಾಗಿಂದ ನಾನು ಚೆನ್ನಾಗಿ ಹೋದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಕೂಡ ತುಂಬ ಹೃದಯಪೂರ್ವಕವಾಗಿ thanks ಹೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.